ಬೇತಾಳ ಎಂಬ ಹೆಸರಿನಲ್ಲಿ ದೇವಾಲಯ ಎಲ್ಲಿ ಅಂತೀರಾ? ಕೋಲಾರ ಜಿಲ್ಲೆಯ kgf ತಾಲೂಕಿನ ಐವಾರಹಳ್ಳಿ ಗ್ರಾಮದ ಬೇತಾಳ ಮಹಾಶಕ್ತಿ ಪೀಠದಲ್ಲಿ ಬೇತಾಳನ ಬರೋಬ್ಬರಿ ನೂರ ಎಂಟು ಅಡಿ ಎತ್ತರದ ಬೃಹದಾಕಾರದ ವಿಗ್ರಹ ನಿರ್ಮಿಸಿ ದಿನನಿತ್ಯ ಪೂಜೆಯನ್ನೇ ಮಾಡ್ತಿದ್ದಾರೆ. ಬೇತಾಳನನ್ನು ನೋಡಲು ಭಕ್ತರು ದಿನನಿತ್ಯ ಮುಗಿ ಬೀಳ್ತಿದ್ದಾರೆ. ಇಲ್ಲಿ ಬೇತಾಳನ ಮೂರ್ತಿಯನ್ನೇ ಬೃಹದಾಕಾರವಾಗಿ ನಿರ್ಮಿಸಿ ನಿತ್ಯ ಪೂಜೆ ಪುನಸ್ಕಾರ ಮಾಡ್ತಿರೋ ವಿಚಾರ ತಿಳಿದು ನೆರೆಯ ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು ಮೊದಲಾದ ರಾಜ್ಯಗಳಿಂದ ಭಕ್ತರು ಆಗಮಿಸುತ್ತಿದ್ದು, ಬೇತಾಳನ ದರ್ಶನ ಪಡೆದುಕೊಳ್ತಿದ್ದಾರೆ. ಇದೇ ದೇಗುಲದ ಆವರಣದಲ್ಲಿ ಭದ್ರಕಾಳಿ, ಕಾಲಭೈರವ, ಕಾಟೇರಮ್ಮ, ಪಾರ್ವತೀದೇವಿ ವಿಗ್ರಹಗಳನ್ನು ಸಹ ಪ್ರತಿಷ್ಠಾಪನೆ ಮಾಡಿದ್ದಾರೆ.
పసుపు కుంకుమ.
ಭೂತ, ಪ್ರೇತ, ಮಾಟ, ಮಂತ್ರ, ಕ್ಷುದ್ರಪೂಜೆ ಕಾಟಗಳಿಂದ ಮುಕ್ತರಾಗಲು ಇಲ್ಲಿ ಭೇಟಿ ಕೊಟ್ಟು ಬೇತಾಳ ವಿಗ್ರಹದ ಸುತ್ತಲೂ ಒಂಬತ್ತು ಸುತ್ತು ಹಾಕಿದರೆ ಎಲ್ಲ ಸಂಕಷ್ಟಗಳು ದೂರವಾಗುತ್ತವೆ ಎಂಬ ಪ್ರತೀತಿಯಿಂದ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಲೇ ಇದೆ.
புரிஞ்சுக்கணும். ஆமாம், ஆனால் அஷ்டவேதாளங்கிற எட்டு வேதாளங்கிறதுக்கு அர்த்தம் அது. கற்பூர ஜோதிமூர்த்தம் சமர்ப்பயாமி. மகாபலிபீடம்.